ಲೇ ಗೋವಿಂದ ಗೋವಿಂದ.
ಓ ಅಜ್ಜಿ, ಏನಜ್ಜಿ?
ಏನ್ ಏನಜ್ಜಿ ಏನಪ್ಪ, ಏನ್ ದೊಡ್ಡ ಮನ್ಸಾಗ ಹೋಗಿದ್ದಿ ನೀನು? ಹೇಳೋರ್ ಕೇಳೋರ್ ಇಲ್ಲ ಅಲ್ವಲ್ಲ ನಿನ್ಗೆ? ಹೇಳೋರ್ ಕೇಳೋರ್ ಇಲ್ಲ ನಿನ್ಗೆ, ಅದಕ್ಕೆ ಹಂಗ ಆಡ್ತಾ ಇದ್ದೀನಿ ನೀನು? ಅಯ್ಯೋಲ್ಲ, ನಿಮ್ಮ ಮತ್ತ ಬುದ್ಧಿ ಯಾರೋ ಕಲ್ಗಿಲ್ಬಿಟ್ಟಾರು.
ಓ ಸರಿ ಕಂದ್ಬಿಡು, ಈಗ ನಾನೇನು ಮಾಡ್ದೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಿದ್ದೀನಿ ನೀನು? ನಾನೇನಂದೆ? ನಾನೇನು ಅಜ್ಜಿ ಮಾಡಿದೆ?
ಏನ್ ಮಾಡಿದಿ ಅಂತ ಗೊತ್ತಿಲ್ವಾ? ಉಂಕಲ ಸಾಕಾಗಂಟ ಸಲುವಾಗಟ್ಟ ಬೇಕಾಗಿತ್ತು ಮನೆಯವರು, ಈಗ ಬೇಡ. ನಿನ್ನಿಂದ ಯಾಕೆ ಹೋಗೋದಲ್ಲ, ಯಜಮಾನಾಗ ಹೋಗಿದ್ದೀನಿ ನೀನು. ಯಜಮಾನಾಗ ಹೋಗಿದ್ಯಲ್ಲಪ್ಪ ನೀನು. ನಿನಗೆ ಯಾರು ಹೇಳ್ಮೆ ಕೇಳ್ಮೆ ಐತದ ನಿನಗೆ? ನೀನು ಇಷ್ಟು ಪ್ರಕಾರ ನಿನ್ಗೆ ಏನು ಬಂತು ನೀನು ಮಾಡ್ಕತೀಯ ನೀನು? ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ. ಮನ್ಸೂನ್ಗೆ ದುರಂಕಾರ ಬರಬೇಕು, ಈ ಮಟ್ಕು ಬರ್ಬಾರ್ದು ಕಲ. ದುರಂಕಾರ ದುರಂಕಾರ ಒಳ್ಳೇದಲ್ಲ ನನ್ನ ಮಗನೇ, ತಿಳ್ಕೊಬಿಡು. ನಿನ್ನ ಹೇಗೆ ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದಿ ನೋಡಿ, ಯಾವ ಥರ ಬುದ್ಧಿ ಕಲ್ತಿದಿ ಅಂದ್ಬಿಟ್ಟು. ಏನು ಹೇಳ್ಮೆ ಕೇಳ್ಮೆ ಇಲ್ವಲ್ಲ ನಿನಗೆ? ಹೇಳ್ಮೆ ಕೇಳ್ಮೆ ಇಲ್ವಾ? ಯಾರನ್ನ ಹೇಳಿ ಕೇಳಿ ಡೈವರ್ಸ್ ಕೊಡ್ತಾ ಇದೀನಿ ನೀನು? ಆ ಯಾರನ್ನ ಹೇಳಿ ಕೇಳಿ ಡೈವರ್ಸ್ ಕೊಡ್ತಾ ಇದಿಲ್ಲ ನೀನು?
ಯಾರು ಕೇಳ್ಬೇಕಜ್ಜಿ? ಇದೊಳ್ಳೆ ಸರಿ ಬಿಡು, ಯಾರನ್ನು ಕೇಳಬೇಕು? ನನ್ನ ಇಷ್ಟ, ನನ್ನ ಇಷ್ಟ, ನನ್ನ ನನ್ನ ಜೀವನ ನಾನು ಹೆಂಗಾರ ಮಾಡ್ಕೊತೀನಿ, ಯಾರನ್ನೂ ಕೇಳಬೇಕಾಗಿಲ್ಲ ಕತ್ ಹೋಗು. ನಿನ್ನ ಮಾತು ಕೇಳಿ ನಾನು ಇಲ್ಲಿ ಗಂಟೆ ಅನ್ಭವಿಸಿರೋ ಸಾಕು, ಯಾರ ಮಾತು ನಾನು ಕೇಳೋಕೂಲ.
ಯಾಕೆ ಯಾಕ್ಲೆ ಉಂಕಲ, ನನ್ಗೆ ಎಡ್ತಿ ಬೇಕಾಗಿತ್ತಲ್ಲ, ಅತ್ತಿ ನಾನು ಮದುವೆ ಮಾಡ್ಕೊಂಡೆ ನಾನು ಲತೋನ ಅಲ್ವಲ್ಲ? ಥೂ ನಿನ್ ಜನ್ಮಕ್ಕೆ. ಅಲ್ಲ, ನಾನು ನನ್ನ ಮೊಮ್ಮಗನಿಗೆ ಅಯ್ಯೋ ಎಡ್ತಿ ಬಿಟ್ಬಿಟ್ಲಲ್ಲ ಅಂದ್ಬಿಟ್ಟು ನಾನು ತಡಿಕ ಹುಡಿಕೊಂಡು ನಾನು ಮದುವೆ ಮಾಡ್ಕೊಂಡು ನಾನು ಬಂದ್ರೆ ನೀನು ಆಯ್ತು ಆಗಿದಾಯ್ತು ಹೋಗಿದಾಯ್ತು, ಸುಮ್ಮನಿರ್ಲ, ಸುಮ್ಸ್ಬಿಡ್ಲ. ಇದೊಂದ್ಸತಿಯೇ ಅದನ್ನೇ ದೊಡ್ಡದು ಮಾಡ್ಕೊಬೇಡ ಅಂತ ಎಲ್ಲವ ಹೇಳಿದ್ರು. ಎಲ್ಲರ್ಕಿಂತ ದೊಡ್ಡವನ ನಿಮ್ಮ ಅಯ್ಯ ನಿಮ್ಮ ಅಮ್ಮ ಎಲ್ಲ ಬಂದಿದ್ಬಿಟ್ಟು ಹೇಳ್ಬಿಟ್ಟು ಹೋದ್ರಲ್ಲ, ಅವ್ರಿಗಿಂತ ದೊಡ್ಡವನ್ಲ ನೀನು? ಅವ್ರ ಮಾತಿಗೆ ಮರುವದಿ ಕೊಡ್ಬೇಕು ತಾನೆ? ನಮ್ಮ ಮಾತುಗಳಿಗೆಲ್ಲ ಬೆಲೆನೇ ಇಲ್ವಂಗ ನಿಂತಾವು. ಯಾಕೆ ಡೈವರ್ಸ್ ಕೊಡಕ್ಕೆ ನೋಟಿಸ್ ಹೋಯ್ತದೆ ನಂದು ವಾರದೊಳಗೆ ಅವಳಿಗೆ, ನಾನು ನಾಳೆ ಕೊನಾರ್ದ ಹೋಯ್ತದೆ ಅಂತ ಅಂತಂತೆ ನೀನು. ಯಾಕೆ ಡೈವರ್ಸ್ ಕೊಟ್ಬಿಟ್ಟಿಯ ನೀನು? ಯಾರು ಹೇಳಿ ಕೇಳಿ ಡೈವರ್ಸ್ ಕೊಟ್ಟಿಲ್ಲ ನೀನು? ಹಂಗಾರೆ ಮನೇಲಿ ಯಾರು ಬೇಕಾಗಿಲ್ವ ನಿನಗೆ? ನಿಮ್ಮ ಅವ್ವ ಅಪ್ಪನು ಬೇಡವಾ? ನಿಮ್ಮ ಅಜ್ಜಿ ತಾತ ಮನೇಲಿ ಇರೋರು ಯಾರು ಬೇಡವಾ? ಆ ಯಾರು ಒಂದು ಮಾತು ಕೇಳಿದೆ ನೀನು? ಏನು ಕೇಳ್ದಂಗೆ ಕೇಳ್ದಂಗೆ ನೀನು ನಿನ್ನ ಇಷ್ಟಕ್ಕೆ ನೀನು ತೀರ್ಮಾನ ತಕೊಬಿಟ್ರೆ ನೀನು ನಾವೆಲ್ಲ ಒಪ್ಕೊಂಡು ತಲೆ ದೂಗ್ಬೇಕಲ್ಲ. ಸರಿ, ನೀನು ಬುದ್ಧಿ ಕಲ್ತಿರೋದು ನೀನು. ಓ ಪರವಾಗಿಲ್ಲಕಲ್ಲ, ನೀನು ಸುಮಾರಾಗೆ ಬುದ್ಧಿ ಕಲ್ತಿದ್ದೀನಿ ನೀನು. ನೀನ ಏನೋ ಅನ್ಕೊಂಡಿದ್ದೆ.
ಓ ಸುಮ್ಮನೆ ನನಗೆ ಕೋಪ ಅಜ್ಜಿ, ಸರಿಯಾ? ನನ್ನ ಜೀವನಕ್ಕೆ ತಲೆ ಹಾಕ್ಬೇಡ ನೀನು. ತಲೆ ಹಾಕಿ ತಲೆ ಹಾಕಿ ನನ್ನ ಜೀವನ ಯಾಕೆ ಕೊಟ್ಟೋಗಿರೋದು? ನಾನು ಅವತ್ತೇ ಹೇಳ್ದೆ ನನಗೆ ಬೇಡ, ನನಗೆ ಯಾಕೋ ಮದುವೆ ನನಗೆ ಇಷ್ಟ ಆಯ್ತಿಲ್ಲ, ಬೇಡ, ಒಬ್ಳಿಂದ ನಾನು ಅನ್ಭವಿಸಿರೋ ಸಾಕು, ಎರಡು ಮಕ್ಳು ಕೈ ಕೊಟ್ಬಿಟ್ಟು ಓಡೋದ್ಲು, ಅವಳೇ ಹೋಗಿರೋ ಸಾಕು, ಇನ್ನೊಬ್ಳು ನನ್ನ ಜೀವನಕ್ಕೆ ಬೇಡ ಅಂತ ನಾನು ಬಡ್ಕೊಂಡೆ. ನನ್ನ ಮಾತ ಕೇಳ್ದೆ ನೀನು ಆಗ್ಲೇಬೇಕು ಆಗ್ಲೇಬೇಕು ಅಂತ ಆಟ ಮಾಡಿ ಮದುವೆ ಮಾಡಿದೆ. ಮಾಡಿದ್ಕೆ ಏನಾಯ್ತು ಈಗ? ಏನಾಯ್ತು? ನೆಮ್ಮದಿಗಿದ್ದಾನೆ ನಾನು? ನೆಮ್ಮದಿಗಿದ್ದಾನೆ ಹೇಳು? ಯಾವ ಒಂದು ಕೂಟ ಫೋಟೋ ಹೊಡ್ಸ್ಕೊಂಡು ಎಲ್ಲೆಲ್ಲ ಸುತ್ಕೊಂಡು ಬಂದಿರೋಲ್ಲ ನಾನು. ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನಂಗೆ ಹಣೆ ಬರ ಬಂದಿಲ್ಲ ಅಂತ ಹೋಗು ನೀನು. ಸುಮ್ಮನೆ ಮಾತಾಡ್ಬೇಡ ನೀನು. ನಿನಗೆ ನಿನಗೇನೋ ಮಾನ ಮರ್ಯಾದಿಲ್ಲ ನನಗೆ, ನನಗದೇ ನನಗೆ ಸರಿಯಾ? ಮಾನ ಮರ್ಯಾದೆ ನನಗೆ ಅದೇ ನನಗೆ. ನಿನ್ಗೆ ಇಲ್ದರ್ ಸಿಕ್ಕಿಲ್ಲ, ನೀನು ಬೇಕಾದ್ರೆ ಕರ್ಕೊಬಂದು ನಿನ್ನ ಮನೇಲಿ ಇರ್ಸ್ಕೊ ನೀನು. ನನ್ನ ಮನೆಗೆ ನಾನು ಕರ್ಕೊಳಕ್ಕಿಲ್ಲ, ನಾನು ಇರ್ತೀನಿ ಅಂತ ನಾನು ಸ್ವೀಕಾರ ಮಾಡೋಕ್ಕಿಲ್ಲ ನಾನು. ಸುಮ್ಮನೆ ಹೇಳ್ದ ಮತ್ತೆ ಕೇಳಬೇಕು. ಏನೋ ನಮ್ಮ ಅಜ್ಜಿ ಅಂತ ಗೌರವ ಕೊಡ್ತಾರೆ, ಹಿಂಗೆಲ್ಲ ಮಾತಾಡಿಯೇನೋ ನೀನು? ಓ ಸರಿ ಕಣಜ್ಜಿ, ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಅದು ನನ್ನ ಇಷ್ಟ, ನನ್ನ ಜೀವನ ನನ್ನ ಇಷ್ಟ, ನಾನು ಹೆಂಗಾರು ಮಾಡ್ಕೊತೀನಿ. ನಾನೇ ಸಣ್ಣ ಮಗಲ್ಲ, ನೀವು ಹೇಳ್ದಂಗೆಲ್ಲ ಕೇಳಕ್ಕೆ ನಾನು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ನೀನು.
ನೋಡ್ದಾ ನೋಡ್ದ ಎಷ್ಟು ಮಟ್ಟಕ್ಕೆ ದೊಡ್ಡ ಮನ್ಸಾಗ ಹೋಗಿದ್ದೀನಿ ಅಂತ. ಆಯ್ತು ಓಲೆ, ಆಯ್ತು ಹೋಗು. ಅಯ್ಯ ಬಿಸಾಕ್ಲೆ, ಅದೇನೋ ಅಂತಿದ್ರಂತೆ. ಅಯ್ ಅಯ್ ಬೇಡ ಓಲೆ, ಬೇಡ ಹೋಗು, ನಿನ್ನ ಇಷ್ಟ ಬಂದಾಗ ಮಾಡ್ಕೋಗು ನೀನು. ನಮ್ಮ ಮಾತಿಗೆ ಬೆಲೆ ಕೊಡ್ದೋದ್ಮೇಲೆ ನಾವ್ಯಾಕಲ್ಲ ತಲೆ ಕೆಡ್ಸ್ಕೋಬೇಕು? ಯಾಕೆ ತಲೆ ಕೆಡ್ಸ್ಕೋಬೇಕು? ನಾನೇ ನಮ್ಮ ಅಮ್ಮಗನ್ಗೆ ಯಾರಪ್ಪ ಬೆನ್ನಿದ್ ನೀರು ಯಾರು ಯಾರು, ಅವ್ನ ಕಷ್ಟ ಸುಖ ನೋಡ್ಕೊಳ್ಳೋರು ಯಾರು? ಮನೇಲಿ ಹೆಂಗ್ಸಿದಂಗೆ ಆತದ. ಹ್ಞೂ ಒಬ್ಬನೇ ಸಾಕಾಯ್ತಾನಲ್ಲ ಅಂತ ನಾನು ಅಷ್ಟು ಬಟ್ಟಾಡೋದು, ನೀ ನೋಡೋದು ಹಿಂಗೆ ಮಾತಾಡ್ತಾ ಇದೀಯ ನೀನು.
ಏನೋ ನಾನೇನು ದೊಡ್ಡ ಅಪರಾಧ ಮಾಡಿರಂಗೆ ಉಂಕಲ್ಲ ಎಡ್ತಿ ಓಡೋದು ನನ್ನ ಮಗನಿಗೆ ನನ್ನ ಮೊಮ್ಮಗನಿಗೆ ಯಾರು ದಿಕ್ಕು ಅಂದ್ಬಿಟ್ಟು ಮಾಡ್ದೆ ಕಣ ನಾನು. ಮಾಡಿಕೆ ನೀನು ನ್ಯಾಯವಾಗಿ ನೋಡ್ಕೊಬೇಡ ಅಂದಿದ್ರೆ ತಪ್ಪು ನಿನ್ನಲ್ಲಿ ಮಡಿಕೊಂಡು ಅವಳನ್ನ ದೂರಿಯೇ ಇರ್ಸುವೆ ಮನೇಲಿ ಇರೋ ಬಡ್ಡಿ ನೀನು ಕೆಲಸ ಮಾಡ್ಕೊಂಡು ಮನೇಲಿ ಭಂಗ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಬಿದ್ದಿರೋ ನೀನು ತಂದಾಕ್ತೀನಿ ಅನ್ಬೇಕಾಗಿತ್ತು ಕಲೆ. ನೀನ್ ಏನಾದ್ರು ಬುದ್ಧಿ ಕಲ್ತ್ಕೊಂಡು ನೀನು ತಂದಾಕ್ತಾ ಹೋದ್ಕೆ ಅವ್ಳು ಕೆಲಸಕ್ಕೆ ಕರ್ದೋದ್ಲು. ಇಷ್ಟೆಲ್ಲ ನಡಿಬೇಕಾದ್ರೆ ಮೂಲ ಕಾರಣ ನೀನೇ. ಬೇಡ ಕಣಪ್ಪ, ನೀನು ಬ್ಯಾರೆ ಹೋಗುವಂತ ಯಾರು ಹೇಳ್ದರು? ಯಾರೆಲ್ಲ ಹೇಳ್ದರು? ಯಾರು ಹೇಳ್ದರು? ಇರಿ ಇರುವೆ ಯಾಕೆ ನೀನು ತಮ್ಮ ತಂದು ಕೊಡ್ತಿದ್ದಿಲ್ವಾ? ನಾನು ನಿನ್ನೆ ಕೈ ಕಾಯ್ತಿದ್ನಾ? ನಿನ್ನ ಕೈನೇ ನಮ್ಮ ಅಣ್ಣ ತರಲಿ ಅಂತ ಕಾಯ್ಕೊಂಡು ಕೂತ್ಕೊತಿದ್ನಲ್ಲೇ, ಕಾಯ್ಕೊಂಡು ಕೂತ್ಕೊಳ್ಳೋಂಥ ಮನ್ಸು ಅವನು. ಹಾಂ, ಕಾಯ್ಕೊಂಡು ಕೂತ್ಕೊತಿದ್ನ ಹೇಳು? ನಾಚಿಕೆ ಮಾನ ಮರುವುದೇನದಿಲ್ವ ನಿನಗೆ? ಮಾತಾಡ್ತೀಯಲ್ಲ, ನಿನ್ನ ಬುದ್ಧಿ ಇಲ್ವ ನಿನಗೆ? ಓಲಲ್ಲ ಓಲ, ನಿನ್ನ ನಾನು ಏನೋ ಅನ್ಕೊಬಿಟ್ಟಿದೆ, ನೀನು ಇಷ್ಟು ಮಟ್ಟಿಗೆ ಮಿಕ್ ಮೀರೋಗಿದೆ ಅಂತ ಗೊತ್ತಿತ್ತಿಲ್ಲ ಕತೆ ನಿನ್ನ. ಓ
ಸಾಕು ಸಾಕು, ಚೆಂದಾಗಿದ್ದವ್ರಿಗೆ ಅಣ್ಣ ತಂದಿರ ಮಧ್ಯಕ್ಕೆ ಉಳಿ ಹಿಂಡೋಳು ನೀನು. ಈಗೇನೋ ದೊಡ್ಡದಾಗಿ ಬುದ್ಧಿವಂತೆಯಾಗಿ ಮಾತಾಡಕ್ಕೆ ಬರ್ಬೇಡ ನೀನು, ಸುಮ್ ಕೂತ್ಕೋ. ಏನಂತ ತಂದು ಕೊಡ್ತಿದ್ದ ಅವನು, ಹೆಂಗ ಮಾಡ್ಕೊ ಹೋಯ್ತಿದ, ತರ್ಬಿಡಕ್ಕಲ್ಲ ಅವನೇ ತರ್ಲಿ ಅಂತ ಚಾಡಿ ಕೊಟ್ಟಳು ನೀನು. ನಾನು ಮುಂದ್ಗಡೆ ಚಾಡಿ ಹೇಳ್ದೆ ಅವನಿಗೆ ತರ್ಬೇಡ ಬರ್ಬೇಡ ಅಂತ. ಮೊದಲು ಮುಖ್ಯ ಉತ್ ಉತ್ಪತ್ತಿ ಆಗಿದ್ದು ನಿನ್ನಿಂದನೆಯ. ನಮ್ಮ ಅಣ್ಣ ತಮ್ಮದಿರು ನಾವು ಮಾತಾಡ್ಕೊಳ್ಳೋ ಜಗಳಾಡ್ಕೊಳ್ಳೋ ಒಂದಾಗ ನೀನು ಯಾಕೆ ಮಧ್ಯಕ್ಕೆ ಬಂದೆ ನೀನು? ನೀನು ಯಾಕೆ ಮಧ್ಯಕ್ಕೆ ಬಂದೆ? ನೀನು ಮಧ್ಯಕ್ಕೆ ಬಂದಿದ್ದಕ್ಕೆ ನಮ್ಗೆ ಜಗಳ ಜಾಸ್ತಿ ಆಗಿದ್ದು. ಅದಕ್ಕೆ ನಾನು ಕಡ್ದೆ ಇಲ್ಲಿಗೆ ಬಂದಿದ್ದು. ಇಷ್ಟೆಲ್ಲ ಆಗಕ್ಕೆ ನೀನೇ ಕಾರಣ, ಮುಖ್ಯ ಕಾರಣ. ನಾವು ಅಣ್ಣ ತಮ್ಮದಿರು ನಾವು ಏನಾದ್ರು ಮಾಡ್ಕೊಳ್ಳವು ಚಾಡಿ ಹೇಳ್ಕೊಟ್ಬಿಟ್ಟು ಅಣ್ಣಗೂ ತಮಗೂ ತಂದ್ಬಿಡ್ದೆ ನೀನು. ಈಗೇನೋ ತಿರ್ಗಾ ದೊಡ್ಡದಾಗಿ ಮಾತಾಡ್ತೀಯಲ್ಲ ನೀನು, ಏನೋ ದೊಡ್ಡ ಸಾಧನೆ ಮಾಡಿರಳಂಗೆ. ಹೋಗಿ ಸುಮ್ಮನೆ, ನಿನ್ನ ಬುದ್ಧಿಯೆಲ್ಲ ಕಂಡೇನಿಕತ್ ನಾನು. ಜಾಸ್ತಿ ಮಾತ್ಕಿತ್ತ ಬಿಡ ನೀನು. ಓ ನೀನು ಫಸ್ಟ್ ಸರಿಯಾಗಿದ್ರೆ ಮನೆನೇ ಸರಿಯಾಗಿರ್ತದೆ. ಮನೇಲಿ ಇರಿ ಮೇಟಿನ ಸರಿ ಇಲ್ಲ ಅಂದ್ರೆ ಮನೇನೆ ಹಾಳಾಯ್ತದಕ್ಕ ಹೋಗು, ಜಾಸ್ತಿ ಮಾತಾಡ್ಬೇಡ ನೀನು. ನನ್ನ ತಮ್ಮನ ಮದ್ದೆಗೂ ನನಗೂ ತಂದ್ಬಿಡ್ದೋಳು ನೀನು, ತಂದು ನೋಡ್ಬಿಟ್ಟು ತಮಾಷೆ ನೋಡೋಕ್ಕೆ ಯಾವ್ಯಾವ ನಾಟಕ ಆಡಿಯೋ ಕಣೆ. ಏಯ್ ಹೋಗು ಹೋಗು, ನಾನು ಇಷ್ಟ ನಾನು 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 ಸೇರ್ಸ್ಕೊಳಕಿಲ್ಲ ನಾನು, ನಂಗೆ ಬೇಡ ನಾನು, ನಂಗೆ ಬೇಡದವಕ್ಕೆ ಯಾರನ್ನೂ ಕೇಳ್ದಂಗೆ ನಾನು ಡೈವರ್ಸ್ ಕೊಡೋಕೆ ಅಪ್ಲೈ ಮಾಡ್ಬಿಟ್ಟು ಬಂದಿನಿ ಅಂತ ಹೋಗು. ಅವಳನ್ನ ಸೇರ್ಸ್ಕೊಂಡು ಕೂತ್ಕೊತೀನಿ ಬಾ. ಅವಳು ಓಟು ಓಟು ಹತ್ತು ಸತಿ ಇಪ್ಪತ್ತು ಸತಿ ಬರಲಿ, ನಾನು ಸೇರ್ಸ್ಕೊಂಡು ಕೂತ್ಕೊತೀನಿ. ಏಯ್ ಸುಮ್ಮನೆ ಹೋಗ್ಬಿಡು, ನಂಗೆ ವಾಪಸ್ಬಿಡ ನಿನಗೆ.
ನೋಡ್ದೆ ನೋಡ್ದೆ ಎಷ್ಟು ಮಟ್ಟಿಗೆ ತಿರ್ಸಿ ಮುರ್ಸಿ ಅಂತಕ್ಕೆ ಬರ್ತಾ ಇದೀಯೇ. ಹಾಂ ಪರವಾಗಿಲ್ಲ ಕಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದೀಯೇ. ನಿನ್ನ ಏನೋ ಅನ್ಕೊಬಿಟ್ಟಿದೆ ನಾನು, ನೀನು ಈ ಥರ ಬುದ್ಧಿ ಕಲ್ತಿದೀಯ ಅಂತ ನಮ್ಮ ಅಪ್ಪ ನನಗೂ ಗೊತ್ತಿತ್ತಿಲ್ಲ ನನಗೆ. ನಮ್ಮ ಅಪ್ಪ ನನಗೂ ನೀನು ಈ ಥರ ಬುದ್ಧಿ ಅವನು ಅಂತ ನಮ್ಮ ಅಪ್ಪ ನನಗೂ ಗೊತ್ತಿತ್ತಿಲ್ಲ ಕಲ ನನಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ನಿನ್ನ ಸಣ್ಣ ಹಕ್ಕಿ ಬಾಯಲ್ಲಿ ಮುನ್ನಾಕ ಅಂದರು. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು, ಜಾಸ್ತಿ ಮಾತಾಡಕ್ಕೆ ಬರ್ಬೇಡ ನೀನು, ಹೋಗು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಸಣ್ಣ ಎತ್ತಿ ಮುಂಡೆ ಮಗನೆ. ಓಹೋ ಪರವಾಗಿಲ್ಲ, ನಾನು ತಂದಾಕ್ಬಿಟ್ಟು ತಮಾಷೆ ನೋಡಕ್ ಬಂದಿದ್ದೆ, ಹೊಡೆದಾಡ್ಲಿ ಅಣ್ಣ ತಮ್ದಿರು ಅಂತ. ಇರೋದೇ ಹೇಳ್ದೆ ಆ ಒಯ್ದ ಮಾತ್ರ ಮಾಡ್ಬೇಕು, ನೀನ್ ತರಂಗಿತ್ತಿಲ್ವ ತರುವೆ ನೀನುವೇ. ನನ್ನ ತಮ್ಮನ ತರಲಿ ನಾನು ತರಲಿ ಅಂತ ತರಿವಿಲ್ಲ ನೀನು, ನೀನು ತರಬೇಡ ಇದನ್ಲೆ ಅಂದಿದ್ದ ನಾನು. ನೋಡು ತಿರ್ಸಿ ಮುರ್ಸಿ ನಂತಕ್ಕೆ ಬರ್ತಿದ್ಯಲ್ಲ ನೀನು. ಅಯ್ಯ ನೀನು ಇರ್ಸ್ಕೊಂಡ್ರೆ ಎಷ್ಟು ಓಡ್ಸೋರು ಎಷ್ಟು ನನಗೇನ್ಲೆ, ಏನಾರು ಮಾಡ್ಕೊಳ್ಳೋ ನನಗೇನ ನೀನು. ನೀನು ಇಷ್ಟು ಮಿಕ್ ಮೀರೋದ್ಮೇಲೆ ನಾವ್ಯಾಕೆ ತಲೆಗೆಡ್ಸ್ಕೋಬೇಕು? ಏನೋ ವೈದ್ಯ ಸಂಸಾರ ಹಾಳು ಮಾಡ್ಕೊತದಲ್ಲ ಅನ್ಕೊಂಡು ನಾನು ಹಗಲು ರಾತ್ರಿ ನಿದ್ದೆ ಮಾಡಕ್ಕಿಲ್ಲ, ವೈದ್ಯನ ಜೀವನ ಹಿಂಗೆ ಆಯ್ತಲ್ಲ ಅಂತ. ಇವ್ ನೋಡು ನನಗೆ ನನ್ನ ಮೇಲೆ ತಿರುಗಿಸ್ತಾವ್ರೆ ನಿನ್ನಿಂದನೇ ಅಂತ. ಹ್ಞೂ ನಾನು ಹೇಳ್ಕೊಟ್ಟಿದ್ದೆ ಚಾಡಿಯೇ ಬಾಳ್ಬೇಡಕನವ, ನೀನು ಓಡೋಕವ ನಿನ್ ಗಂಡನ್ ಬಿಟ್ಟು ಅಂತ. ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ಕರ್ಕ ಬಂದು ಇರ್ಸ್ಕೊಂಡ್ರೆ ಎಷ್ಟು ಡೈವರ್ಸ್ನಾರು ಕೊಡು, ಏನಾರು ಮಾಡ್ಕೋಗು. ನಮಗೆ ಇನ್ ತಿರ್ಕ ಮಾತಾಡಿದ್ಮೇಲೆ ನಿಮ್ಮ ಸಂಸಾರ ಕಟ್ರೆ ನಮ್ಗೇನ್ಲೆ ನನ್ಗೇನು ಏನಾರು ಮಾಡ್ಕೋಗು.
ಓ ಮತ್ತು ಹೋಗು ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಏನಾದ್ರು ಮಾಡ್ಕೊತೀನಿ ನಾನು, ನಂಗೆ ಗೊತ್ತು ನನ್ನ ಸಂಸಾರ ಹೆಂಗೆ ಮಾಡ್ಕೋಬೇಕು ಏನು ಎಂತು ಅಂತ. ಯಾರ ಕೈಲಿ ಏನು ಹೇಳ್ಸ್ಕೊಳಕ್ಕೆ ನಾನು ಸಣ್ಣ ಮಗಲ್ಲ.
ನನಗೆ ಗೊತ್ತು, ಸುಮ್ಮನೆ ತಲೆಗೆಡ್ಸ್ಬೇಡ ನೀನು, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ನೋಡ್ದಾ ಓಲ ಹಂಗೆ ಇಲ್ಲ, ಏನಾರು ಮಾಡ್ಕೊಳ್ಳ ನನಗೇನ ನನ್ಗೇನಾಗಬೇಕು? ಅಯ್ಯ ಅದೇನೋ ಅಂತಿದ್ರಂತೆ ಕಲ, ಏನಾರು ಮಾಡ್ಕೊಂಡು ನನಗೆ ತಿರುಸ್ತಿದ್ಯಾ ನನ್ನಿಂದನೇ ಅಂತ ಅಂಕಲ ಹೇಳ್ಕೊಟ್ಟಿದ್ದೆ. ಹೋಗ್ಬಿಟ್ಟು ಫೋಟೋ ಹೊಡ್ಸ್ಕೊಂಡ್ ಕೈಲಿ ನಿಂತ್ಕೊಂಡು ಊರಿಗೆಲ್ಲ ಸಾರವ ಮಾನ ಮರೋದಿ ಅಂತ ಹೇಳ್ಕೊಟ್ಟಿದ್ದೆ. ನಿನ್ನ ಮೇಲೆ ಹೊಟ್ಟೆ ಉರಿ ಬಂದಿತ್ತಲ್ಲ, ನಿಂತ ಪಾಲ್ ತಗೋಬೇಕಾಯ್ತಲ್ಲ ಅಂತ ಅಮ್ಮ ನೀನು ನನಗೆ. ಅದಕ್ಕೆ ಚಾಡಿ ಹೇಳ್ಕೊಟ್ಟೆ, ಸಂಸಾರ ಹಾಳು ಮಾಡ್ಕವ ಅಂದ್ಬಿಟ್ಟು ನಾನು ಚಾಡಿ ಹೇಳ್ಕೊಟ್ಟೆ ಕಲ. ಓಲಲ್ಲ ನೀ ಎತ್ತಿಲ್ಲ ನನ್ನ ಮಗನೇ, ನೀ ಎತ್ತರದಿದ್ರೆ ನೀನು ಹಿಂಗಾಯ್ತಿಲ್ಲಕತ್ತ ಹೋಗು, ನಿನ್ ಬಾಳೆ ಹಿಂಗಾಯ್ತಿಲ್ಲಕತ್ತೆ ನಿನ್ಗೆ.
ಹ್ಞೂ ಆಯ್ತು, ನಂಗೆ ನಿಯತ್ತಿಲ್ಲ ಸಿಕ್ಕಿಲ್ಲ, ನೀನು ನಿಯತ್ತಾಗಿದ್ದಿತ್ತಾನೆ, ಹೋಗಿರೋಗು ಸುಮ್ಮನೆ. ನನಗೂ ಆಪ್ಕಿ ಪದಸ್ಬೇಡ ನನಗೆ, ಸುಮ್ಮನೆ ಮಾತಾಡಿದ್ದೆ ಮಾತಾಡ್ಕೊಂತ ಅಲ್ತೀನಿ ಬೇಡ ನನಗೆ. ನೋಡಜ್ಜಿ, ಯಾರು ಹೇಳಿದ್ರು ನಾನು ಕೇಳೋಕ್ಕಿಲ್ಲ, ನನಗೆ ಅವಳು ಸವಾಸನೇ ಬೇಡ ನನಗೆ. ಅವಳ ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ, ಸರಿಯಾ? ಸುಮ್ಮನೆ ಯಾರು ಹೇಳೋದ್ರಲ್ಲ, ಯಾವ ದೇವರೇ ಬಂದು ಹೇಳೋದು ನಾನು ಕೇಳೋ ಪರಿಸ್ಥಿತಿಲಿಲ್ಲ ನಾನು. ಅವಳ ಆಟಗಳ ಒಂದು ಸತಿ ಹೋದಷ್ಟು ನಾನು ಬಿಟ್ಟಾಕ್ತಿಲ್ಲ ನಾನು. ನೀನು ಅಲ್ಲಿ ನನ್ನ ಮಗಲ್ಲ ಸಾಕಾಕಿಲ್ಲ ಬಿಟ್ಟು ಬಿಟ್ಟಿಲ್ಲ ನಾನು. ಅವಳು ಬುದ್ಧಿ ಕಂಡು ಅವಳು ಸರಿ ಇಲ್ಲ ಅಂದ್ಬಿಟ್ಟು ಬಿಟ್ಟಾಕಿನಿ ಅಲ್ವಾ. ಅವಳ ಸವಾಸ ನನಗೆ ಬೇಡ, ಅವಳ ಪಾಡ್ಗೆ ಅವಳು ಇರಲಿ, ನನ್ನ ಪಾಡ್ಗೆ ನಾನು ಇರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇದ್ರ ಮಧ್ಯದಲ್ಲಿ ಈ ಉಂಡ ತಿಂದ ಅಂತ ಕೇಳೋಕ್ಕಷ್ಟು ಅಷ್ಟೇ ನಿನ್ಗೆ ಅಧಿಕಾರ ಇರೋದು. ಅಷ್ಟು ಬಿಟ್ಟರೆ ನಿನ್ನ ಸಂಸಾರ ಹಂಗೆ ಮಾಡ್ಕೊ ಹಿಂಗೆ ಮಾಡ್ಕೊ, ಮದುವೆ ಮಾಡ್ತೀನಿ, ಮುಂಜೆ ಮಾಡ್ತೀನಿ, ಹೆಣ್ಣು ನೋಡಕ್ಕೆ ಹೋಗ್ತೀನಿ, ಇವೆಲ್ಲ ನೀನು ಇಟ್ಕೊಳಕ್ಕೆ ಹೋಗ್ಬೇಡ. ನಿನ್ನಿಂದ ನನ್ನ ಜೀವನನೇ ಅರ್ಧ ಹದ್ಗೆಟ್ಟು ಹೋಗದೆ, ಸರಿಯಾ? ನಾನು ಅರ್ಧ ಜೀವನ ಹಾಳು ಮಾಡ್ಕೊಂಡು ನೀನು ಅರ್ಧ ನನ್ನ ಜೀವನ ಹಾಳು ಮಾಡಿದ್ದಿ. ನಿನ್ನ ಸವಾಸ ಬೇಡ ನನಗೆ, ಸುಮ್ಮನೆ ಹೋಗು ನೀನು, ತಲೆಗಿರ ತಿನ್ಬೇಡ ನೀನು ನನಗೆ.
ಅಯ್ಯಯ್ಯೋ ಓಲ ಹೋಯ್ತೀನಿ. ಏ ನಿನ್ ಕೈಲಿ ಈ ಕುಸ್ಕ ಉಣ್ಣಾಕ ನಾನು ಬಂದಿತ್ತಿಲ್ಲ ಕತೆ, ನಿನ್ ಕೈಲಿ ಕುಸ್ಕ ಉಣ್ಣಾಕ ಬಂದಿದ್ದ ನಾನು, ಈ ಕುಸ್ಕ ಉಣ್ಣಾಕ ಬಂದಿದ್ನಾ? ಏನು ಮಾಡಿ ಮಡ್ಗಿರ್ತಾನೆ ಬಾಡ್ಯಾದ್ರ ಉಂಡು ಅಂತ ಬಂದಿದೆ. ಹೋಗ ನನ್ನ ಮಗನೇ, ತಿರ್ಕೆ ನನ್ನ ಮಗನೇ, ತಿರ್ಕೆ ನನ್ನ ಮಗನೇ, ಹೆಂಗಾರ ಹಾಳು ಮಾಡ್ಕೋಗ ನಂಗೇನು ಜೀವನವ, ಹೆಂಗಾರ ಹಾಳು ಮಾಡ್ಕೋಲ್ಲ ನನ್ಗೇನ್ಲ. ಅಯ್ಯ ಅದೇನೋ ಅಂತಿದ್ರಂತೆ, ಹಂಗೆ ಬಿದ್ದಿರೋ ಬಿಸ್ತಿರ್ ಕೊಟ್ರೆ ಎದ್ ಬಂದು ಹೆದ್ ಒದಿತಿದ್ರಂತೆ. ಹಂಗಾಯ್ತು. ಕರ್ಕ ಬಂದಷ್ಟು ಡೈವರ್ಸ್ನಾರು ಕೊಡು, ಮದುವೆನಾರಾಗೋಗಿ ನನಗೇನು, ಅದಕ್ಕೂ ನನಗೂ ಏನು ಸಂಬಂಧ, ಅದೇನೋ ಅಂತಿದ್ರಂತೆ. ಹಂಗಾಯ್ತು ಕತೆ.
ಅಯ್ಯೋ ಮತ್ತೆ ಹೋಗು, ಮತ್ತೆ ನನಗೆ ಗೊತ್ತು ನನ್ನ ಜೀವನ ನಾನು ಹೆಂಗೆ ನೋಡ್ಕೋಬೇಕು ಅಂತ, ಯಾರ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಹೋಗು ಸುಮ್ಮನೆ, ತಲೆ ತಿನ್ಬೇಡ.
ಹದಿನಾರು ಸತಿ ಹೋಗು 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 ಅಂತ ಅನ್ಬೇಡ. ನಿನ್ನ ಮನೇಲಿ ಏನು ಕುತ್ಕೊಂಡು ತಿನ್ನಕ್ ಬಂದಿಲ್ಲ ನಾನು, ಬಾಯಿ ಮುಚ್ಕೊಂಡು ಕೂತ್ಕೋ. ನಿನ್ ಕೈಲಿ ಏನು ತಿನ್ನಕ್ ಬಂದಿಲ್ಲ ನಾನು, ನೀನು ಬೊಗಳು ಬೇಡ ನಾಯಿ ಬೊಗ್ಳಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.